ಇವತ್ತಿನ ದಿವಸ ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಅದರ ಹೆಸರನ್ನು ಬದಲಾಯಿಸಬೇಕು ಮತ್ತು ಕಿತ್ತೂರು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಡಬೇಕಂತೇಳಿ ಭಾಳ ಜನರ ಬೇಡಿಕೆ ಇತ್ತು. ಆದರೆ ನಾನು ಕಿತ್ತೂರು ಕರ್ನಾಟಕ ಅಂದ್ರೆ ಕೆ.ಕೆ. ಕರ್ನಾಟಕ ಆತು. ಈಗಾಗಲೇ ಕಲ್ಯಾಣ ಕರ್ನಾಟಕ ಇದೆ. ಎರಡೂ ಕೆ.ಕೆ. ಕರ್ನಾಟಕ ಇರೋದ್ರಿಂದ ಸ್ವಲ್ಪ ಕರಸ್ಪಾಂಡದಲ್ಲಿ ನಾಳೆ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನದಿಂದ ಈಗಾಗಲೇ ನಾವು ನಮ್ಮ ಒಂದು ಬೋರ್ಡ್ದಲ್ಲಿ ಅದನ್ನು ಠರಾವು ಪಾಸ್ ಮಾಡಿ ಸರ್ಕಾರಕ್ಕೆ ರಾಣಿ ಚೆನ್ನಮ್ಮ ರಸ್ತೆ ಸಾರಿಗೆ ಸಂಸ್ಥೆ ಮಾಡಬೇಕನ್ನುವಂಥದ್ದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಕ್ಯಾಬಿನೆಟಲ್ಲಿ ಇದೆ. ಸರ್ಕಾರ ಅದನ್ನು ಅಪ್ರೂವ್ ಮಾಡಿಕೊಡ್ಬೇಕಂತೇಳಿ ಮುಖ್ಯಮಂತ್ರಿಯವರಿಗೆ ನಾನು ಈಗಾಗಲೇ ಗಮನಕ್ಕೆ ತಂದಿದ್ದೀನಿ, ಮುಂದೂ ತರ್ತೀನಿ. ಅದನ್ನು ಮಾಡಿಸುವಂಥ ಒಂದು ಕಾರ್ಯವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ಈಗಾಗಲೇ ನಮಗೆ 700 ಬಸ್ ತೆಗೆದುಕೊಳ್ಳಲಿಕ್ಕೆ ಸರ್ಕಾರದವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಮೊನ್ನೆ ನಾವು 300 ಬಸ್ಗಳನ್ನು ಟೆಂಡರ್ ಕರಿಬೇಕಂತ ಮಾಡಿದಾಗ 300 ಕರಿಬೇಡ್ರಿ, 450 ಬಸ್ಗಳನ್ನು ಕರೀರಿ ಅಂತೇಳಿ ನಮ್ಗೆ ಅನುಮತಿಯನ್ನು ಬಂದಿದೆ. ಕೆಲವೇ ದಿನಗಳಲ್ಲಿ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿ ಅದನ್ನು ಹಂತ ಹಂತವಾಗಿ, ಅಂದರೆ ನಾವು ಚೆಸ್ಸಿಗಳನ್ನು ತೊಗೋತೀವಿ. ಡೈರೆಕ್ಟ್ ಬಸ್ ಅದನ್ನೆಲ್ಲ ರೆಡಿ ಇದ್ದದ್ದು ಬಸ್ಸ ಸಿಗೋದಿಲ್ಲ. ಚೆಸ್ಸಿ ತೊಗೊಂಡು ಅದು ಕಟ್ಟಲಿಕ್ಕೆ ಕೊಡ್ತೀವಿ. ಅದನ್ನು ಕಟ್ಟಿ ತಿಂಗಳಿಗೆ ಒಂದು 20 ಬಸ್ಗಳನ್ನ ಕೊಡ್ಬೋದು. ಅಂದರೆ 450 ಬಸ್ ಬರಲಿಕ್ಕೆ ಸುಮಾರು ದಿವಸಗಳು ಹತ್ಬೋದು. ಅದಕ್ಕೆ ಬಂದ ಹೇಗೆ ಹೇಗೆ ನಮಗೆ 20 20 ಬರ್ತಾವೋ, ಎಲ್ಲಿ ಭಾಳ ಅವಶ್ಯಕತೆ ಇದೆ, ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಡೆಪೋದಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ.